ತೆಗೆದು ಇಟ್ಕೊಳಕ್ಕೆ ಬರಲ್ಲ. ಮಂಗಲ ಸರ ಇದು ಇದ್ದಿದ್ರೆ ಅದನ್ನ ಹಾಕೊಂತಿದ್ದೆ ತೆಗೆದು, ಅದು ಇಲ್ಲಲ್ಲ. ಇದು ಬಜ್ಜಿ ತರಿಸಿದ್ ಜ್ಞಾನ ರೊಟ್ಟ್ಯಾಗ ರೊಟ್ಟೆಗೆ ಬಜ್ಜಿ ಬೇಕ್ರಿ, ಕಟ್ಕೊಳ್ಳಬೇಕು.
ಹ್ಞೂ ಇಲ್ಲ ಒಂದು ಡಮ್ಮಿ ತರ ಸ್ಟೇಷನ್ ಅಂಗಡಿ ಒಳಗೆ ಇಲ್ಲಿ ಸಿಗ್ತಲ್ಲ ಅವು.
ಡಮ್ಮಿ ಅವನಿಗೆ ಮತ್ತೆ ಬಿಸಿಲಿಲ್ಲ, ಗಾಳಿಗೆ ಅದಕ್ಕೆ ಇಲ್ಲೇ ಮಕ್ಕೊಂಡೈತ್ರಿ.
ಏನು ತೆಗೆದು ಅದಕ್ಕೇನು ಏನು ಕಟ್ಕೊಂಡು.
ಅದು ಸಡನ್ ಆಗಿ ಆಗೈತ್ರಿ ಅದು. ನಾನು ನಿನ್ನೆ ಎಲ್ಲ ಕೆಲಸ ಮುಗಿಸಿ ಹನ್ನೊಂದುವರೆಗೆ ಮಲ್ಕೊಳುವಾಗ ಅವ ನೆನಪಾಯ್ತು. ಕೆರ್ಸಿ ಇಲ್ಲಿ ಇಟ್ಟೀನಿ ಇದ್ರಾಗ ಶೇಂಗಾ ಅದಾವು. ಚಿರ್ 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 ಅಂತ ಸೌಂಡ್ ಬರುತ್ತೆ ಬಟನ್ ಹಾಕತ್ಲೆ, ಹಾಗಾಗಿ ಮಾಡಿಸ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ಆ ಥರ ಹೊಳ್ಳಿ ಮಾಡ್ಸಲ್ರಿ. ಈಗ ಚಪಾತಿ ಮುಗಿದ ಸ್ನೇಹಿತರೆ, ನಾದಿರ್ತೀವಲ್ಲ ಹಿಟ್ಟು ಅಂಟು ಹೊರಗೆ ಕುಮ್ದ ತೆಗಿಯೋಕ್ಕೂ ಬರ್ದು ಹಾಕೊಳಕ್ಕೂ ಬರ್ದು ನಂಗೆ ಅಪ್ಡೇಟ್ ಪರಿಸ್ಥಿತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದ್ರಿ, ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಗಿಂದ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಏನಪ್ಪ ಅಂದರೆ ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಹೊರಗಡೆ ಅದು ಹೋಗಿದ್ವಿ, ಹಾಗಾಗಿ ಸುಸ್ತಾದಂಗಾಗಿ ಎಚ್ಚರನ ಆಗಿಲ್ಲ ರೀ. ಅಲಾರಾಮ್ ಹೊಡೋದ್ರು ಹಂಗೆ ಮಕ್ಕೊಂಬಿಟ್ಟೀನಿ. ಒಂದು ಎಷ್ಟು ಒಂದು ಹದಿನೈದು ನಿಮಿಷ ಲೇಟ್ ಆಗ್ಬಿಟ್ಟೈತಿ. ಇರಲಿ ಅಂತೇಳಿ ಇನ್ನು ತನು ಮನೆ ಎದ್ದಿಲ್ಲ, ಅವರೂ ಮನುಗೆ ನೀರು ಇಟ್ಟೀನಿ ರೀ ಈ ಕಡೆ ಕಾಯಕ. ಆಮೇಲೆ ಬರ್ರಿ ಇವತ್ತಿನ ರುಟೀನ್ ಒಳಗೆ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರ್ತೈತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈಗ ಮನ್ವಿತ ಬಾಕ್ಸಿಗೆ ನಾನು ಇವತ್ತು ನಿನ್ನೆ ರಾತ್ರಿನ ಯೋಚನೆ ಮಾಡಿದೆ. ರಾತ್ರಿನ ಕೆಲವು ಕೆಲವೊಂದು ಟೈಮೆಲ್ಲ ದಿನಾನು ನೈ ಹಿಂದಿನ ದಿವಸನ ಯೋಚನೆ ಮಾಡ್ಬೇಕಾಗತ್ತೆ. ಒಂದು ದಿನ ಬಿಟ್ಟು ಮುಂದಿನ ಅಲ್ಲೇ ಆ ದಿನದ ಬಿಟ್ಟು ನೆಕ್ಸ್ಟ್ ಡೇದು ಚಿಂತೆ ಮಾಡ್ಬೇಕಾಗತ್ತೆ. ಎಲ್ಲರದು ಅಷ್ಟೇ, ಎಲ್ಲ ತಾಯಿಗಳದ್ದು ಬಾಕ್ಸ್ ಕಟ್ಟೋದು, ನಾಳೆ ಏನು ಟಿಫನ್ ಏನು, ಸಾಂಬಾರೇನು, ಲಂಚ್ ಏನು ಈ ಥರ ಅಂತೇಳಿ. ನಾನು ನಾನು ಅದೇ ಥರ ರಾತ್ರಿನ ಪ್ಲ್ಯಾನ್ ಮಾಡಿರ್ತೀನಿ, ನಾಳೆ ಹೆಂಗೆ ಕಟ್ಟೋದು ಮನ್ವಿತ ಅಂತೇಳಿ. ಒಂದಿನ ರೈಸ್ ಐಟಮ್ ಆದ್ರೆ ಒಂದು ದಿವ್ಸ ಚಪಾತಿ ಪಲ್ಯ ಹೆಂಗೆ ಕಟ್ಟಿರ್ತೀನಿ. ಒಂದೊಂದು ದಿವ್ಸ ಶನಿವಾರ ಅಷ್ಟೇ ಅವ್ನು ಏನಾದ್ರು ನಾಷ್ಟ ಕೇಳ್ತಾನೆ, ಪಡ್ಡು ದೋಸೆ. ಯಾಕಂದ್ರೆ ಹಾಫ್ ಡೇ ಇರುತ್ತಲ್ಲ, ಅವತ್ತು ಹಾಫ್ ಡೇ ಸಲುವಾಗಿ ಏನಂತ ಪಡ್ಡು ಅದನ್ನ ಕಟ್ಟಿರ್ತೇನೆ. ಹಿಂಗಿರುತ್ತೆ ನಂದು ಲಂಚ್ ಬಾಕ್ಸ್. ಇವನು ಒಂದು ದಿನ ನಾವು ಕಟ್ಟೋದು ಅವನಿಗೆ. ಮನ್ವಿತಗೆ ಈ ಸದ್ಯಕ್ಕೆ ರಾತ್ರಿ ಹೆಸರು ಕಾಳು ನೆನೆ ಹಾಕಿದ್ರಿ. ಇದೊಂದು ಟಿಪ್ ಇನ್ನೊಂದು ನೆನ್ಪಿಟ್ಕೋರಿ. ಏನಪ್ಪ ಅಂದ್ರೆ ಹೆಸರು ಕಾಳು ಡೈರೆಕ್ಟಾಗಿ ತಣ್ಣೀರಾಗ ನೆನೆ ಹಾಕಿದ್ರೆ ಕರಿಗಾಳು ಅಂತ ಹೇಳ್ತಾರೆ ನಮ್ಮ ಕಡೆ. ಕರಿಗಾಳು ಕೆಳಗೆ ಸೈಜ್ ಸಣ್ಣ ಇರುತ್ತಲ್ರ, ಆ ಕಾಳು ನೆಂದಿರೋದೇ ಇಲ್ಲ. ಅದು ನೋಡ್ತಾನ ಹಂಗೆ ಪಲ್ಯ ಮಾಡಿಬಿಟ್ಟಾನ ಅದು ಅಂದಂಗೆ ಕಡ್ಡು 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 ಅಂತ ಇರ್ತೈತೆ, ನೆಂದಿರೋದಿಲ್ಲ. ಹಂಗೆ ಆಗ್ಬಾರ್ದಂದ್ರೆ ನೀರು ಬಿಸಿ ಮಾಡಿ ಹಾಕ್ಬೇಕ್ರಿ. ನಾನು ನಿನ್ನೆ ಎಲ್ಲ ಕೆಲಸ ಮುಗಿಸಿ ಹನ್ನೊಂದುವರೆಗೆ ಮಲ್ಕೊಳುವಾಗ ಅವ ನೆನಪಾಯ್ತು, ಅಯ್ಯೋ ಕಾಳು ನೆನೆ ಹಾಕಿಲ್ಲ ಅಂತೇಳಿ. ಮತ್ತು ಇದನ್ನ ಇವು ಈ ಟ್ರಿಕ್ ಫಾಲೋ ಮಾಡಿದೆ. ನೀರು ಕಾಯಿಸಿ ಹೆಸ್ರು ಕಾಳು ಬೇರೆ ಕಾಯಿ ಬೇರೆದ್ರೊಳಗೆ ಡಬರಿ ಒಳಗೆ ತೊಗೊಂಬಂದು ಇದ್ರಾಗ ನೆನೆಸಿಟ್ಟೀನಿ. ಮಸ್ತ್ ಅಂದ್ರೆ ಮಸ್ತ್ ನೆಂದವ್ರಿ ನೋಡಿರಿ, ಎಷ್ಟು ಡಂಬ ಡಂಬ ದಪ್ಪ ದಪ್ಪ ಆಗ್ಯಾವು. ಈಗ ಇದನ್ನ ಪಲ್ಯ ಮಾಡಿ ಚಪಾತಿ ಹಿಟ್ಟನ್ನ ಹಾಕ್ರಿ. ಚಪಾತಿ ಮಾಡ್ತೀನಿ. ಚಪಾತಿ ಹಿಟ್ಟು ಲಾಸ್ಟ್ ಇವತ್ತಿಗೆ ಖಾಲಿ ಹಾಕಿಸ್ಬೇಕು. ಗೋ ಜ ಗೋಧಿನ ಜೋಳದ ಹಿಟ್ಟು ಖಾಲಿ ಆಗ್ತೈತಿ. ಇವತ್ತು ಲಾಸ್ಟ್ ಮನ್ವಿದು ಒಂದು ನಾಲ್ಕು ಚಪಾತಿ ಆಗೋಷ್ಟು ಆಗುತ್ತೆ. ಕಾಳು ಪಲ್ಯ ಚಪಾತಿ ಮಸ್ತ್ ಇವತ್ತು ಲಂಚ್ ಬಾಕ್ಸ್. ಇಷ್ಟಪಟ್ಟು ತಿಂತಾನೆ ನಾನು ಚಪಾತಿನ. ಬರ್ರಿ ಬಡ ಬಡ ಮಾಡೋಣ ಈಗ.
ಹಾಲು ಕಾಸಿದೆ, ಉಕ್ಕಿ ಬಿಡುತ್ತೆ. ಹೊರಗೆ ಹೋದೆ ಅರ್ಬಿ ತರಕಂತೇಳಿ. ನಂಗೆ ಭಾಳ ಭಾಳ ಕೆಟ್ಟ ಸಿಟ್ಟು ಬರೋದು ಹಿಂಗೆ ರೀ. ಅಡುಗೆ ಮಾಡುವಾಗ ಹಾ ಹಾಲು ಉಕ್ಕಿದ್ರೆ ಭಾಳ ಸಿಟ್ಟು ಬರ್ತೈತಿ. ಇನ್ನು ಹಾಲಷ್ಟ ಕಾಸ ಉಕ್ಕಿದ್ರೆ ನಡೀತೈತಿ, ಮಿಕ್ಕಿದ ಅಡುಗೆ ಎಲ್ಲ ಮಾಡೋದಿರ್ತೈತಿ. ಅದ್ರ ನಡುವೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತ ಕೂತ್ರೆ ಅದು ಭಾಳ ಬೇಜಾರು ಆಗ್ಬಿಡ್ತೈತಿ. ಸಿ ಬೇಜಾರು ಅನ್ನೋಕ್ಕಿಂತ ಸಿಟ್ಟು ಬರೋದು ಜಾಸ್ತಿ ನನ್ನ ಮೇಲೆ ನನಗೆ. ಈಗ ನೋಡಿರಿ, ಚಪಾತಿಗೆ ಹೇಳಿದ್ನಲ್ಲ ಸ್ವಲ್ಪ ಇತ್ತು ಹಿಟ್ಟು ಅಂತೇಳಿ, ಇಷ್ಟ ಐತ್ರಿ. ಮನಗ ಬಾಕ್ಸಿಗೆ ಒಂದು ಮೂರಿಂದ ನಾಲ್ಕು ಚಪಾತಿ ಆಗ್ತಾವೆ. ಅವನು ಒಯ್ಯೋದು ಒಂದು ಅಥವಾ ಎರಡು ಚಪಾತಿ ಒಯ್ತಾನೆ. ನಮ್ಮ ತನು ಇಷ್ಟ ಚಪಾತಿ ಒಂದು ಅವ್ನು ತಿಂತಾನೆ, ಸಾಕು. ಪಲ್ಯ ಹೇಗೂ ಮಾಡ್ತೀನಿ, ಜಾಸ್ತಿನೇ ಐತಲ್ರಿ, ಮಾಡ್ತೀನಲ್ಲ. ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿದ್ರೆ ಆಯಿತು. ಸ್ವಲ್ಪ ಹಂಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿ ಮಮ್ಮಿ, ಅವಲಕ್ಕಿ ಮಾಡೋದೇ ಬಿಟ್ಟೀನಿ ನಾನು ಸ್ಕೂಲ್ಗೆ ಹೊಂಟಾಗಿಂದ ಅಂದ. ಸ್ವಲ್ಪ ನಾಷ್ಟಕ್ಕೆ ನಾ ಅವಲಕ್ಕಿ ಮಾಡ್ತೇನೆ ರೀ, ಎಲ್ಲ ಟೇಸ್ಟ್ ಆಗೋದು. ಮನೆ ಬ್ರಷ್ ಮಾಡಾಕತ್ತಿ ಕಂದ? ಹಾಂ, ಬೇಗ ಬೇಗ ಮಾಡು, ಉಶ್ ಮಾಡಿಸ್ತೀನಿ. ಚಪಾತಿ ಮುಗಿತು ಸ್ನೇಹಿತರೆ, ನಾಲ್ಕು ಚಪಾತಿ ಆದವು. ಈಗ ಪಲ್ಯ ಒಗ್ಗರಣೆ ಕೊಡ್ತೀನಿ, ಹೆಚ್ಕೊಂಡು ತರಕಾರಿನ. ಈಗ ಮನಗ ನೀರು ಹಾಕಿ ಕೊಟ್ಟು ಬಂದೆ ರೀ. ನೀನ ಮಾಡಪ್ಪ ನಾನು ಅಡುಗೆ ಮಾಡತ್ತೀನಿ ಅಂತೇಳಿ ಜಳಕ ಮಾಡಾಕತ್ತೇನ. ನಾನು ಇಲ್ಲಿ ಪಲ್ಯ ಮಾಡಾಕತ್ತೀನಿ, ಹೆಸ್ರು ಕಾಳು, ಸಾಸ್ವೆ, ಜೀರಿಗೆ, ಸ್ವಲ್ಪ ಜೀರಿಗೆ. ನಮ್ಮ ತನುನೇ ಎದ್ದೈತ್ರಿ ನಮ್ಮ ಮನೆ ಜೊತೆನ. ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ. ಕಾಳು ಪಲ್ಯಕ್ಕೆ ಟೊಮೆಟೊ ಹಣ್ಣು ಹಾಕೊಂಡ್ರು ನಡೀತೈತ್ರಿ, ಬಿಟ್ಟರು ನಡೀತೈತಿ. ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಹಾಕೋದಿಲ್ಲ ಕಾಳು ಪಲ್ಯಕ್ಕೆ ಟೊಮೆಟೊ ಹಣ್ಣು. ಹ್ಞೂ ಏನದು ಹಾಸಿಗೆ ಬಿಟ್ಟು ಎದ್ದಿಲ್ರಿ, ಒಟ್ಟು ಎದ್ದು ಅಲ್ಲೇ ಆಟ ಆಡಕತ್ತಾನ ತನ್ಮಯಿ. ಈಗ ಅವನ್ನ ಹಾಸಿಗೆ ತೆಗೆದು ಅದಿಟ್ಟು ಕಸ ಅನ್ಬೇಕು. ಇವತ್ತು ಹಾಲ್ನ ಮಕ್ಕೊಂಡಾರ, ರೂಮ್ನಾಗ ಮಕ್ಕೊಂಡಿಲ್ಲ, ಎಲ್ಲರೂ ಹಾಲ್ನಾಗ ಮಕ್ಕೊಂಡಿದ್ದೆ. ಸ್ವಲ್ಪ ಉಪ್ಪು, ಒಂಚೂರು ಅರಶಿನ ಪುಡಿ, ಅದೆಲ್ಲ ಉಳ್ಳಾಗಡ್ಡಿ ಫುಲ್ಲು ಬಾಡೈತ್ರಿ. ಈಗ ನಮ್ಮ ತನಗೆ ಸ್ವಲ್ಪ ಬೇಕು ತಿನ್ನಕ್ಕೆ, ಸ್ವಲ್ಪ ತೆಗ್ದೀನಿ. ಈಗ ಇದನ್ನ ಮೇಲೆ ಕೆಳಗೆ ಮಾಡ.
ಅದು ಕುದಿಯೋವರೆಗೂ ಸ್ವಲ್ಪ ನೀರು ಹಾಕೋಣ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಪುಡಿ ಏನು ಹಾಕಕತ್ತಿಲ್ಲ ರೀ ನಾ ಇದಕ್ಕೆ. ಅವರು ಖಾರನ ತಿನ್ನೋದಿಲ್ಲ ಜಾಸ್ತಿ. ಮನೆಗೆ ಮನೆ ಒಂದು ಸರಿ ಮೊಳಕೆ ಕಾಳು ಮೊಳಕೆ ಕಟ್ಟಿದ ಕಾಳು ಮಾಡಿದ್ದೆ ಅವತ್ತು. ಅವತ್ತು ಹಸಿರು ಮೊಳಕೆ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿಬಿಟ್ಟೀನಿ ರೀ. ಅದು ಖಾರ ಬಿಟ್ಟು ಖುದ್ದು ಖಾರ ಬಿಟ್ಟು ಖಾರ ಬಿಟ್ಟಿತ್ತು ಪಲ್ಯ ತಿಂದಿದ್ದೇ ಇಲ್ಲ, ಹಾಗೆ ತಂದಿತ್ತು ಹುಡುಗ. ಹಾಗಾಗಿ ಸ್ವಲ್ಪ ನೋಡಿ ಕಡಿಮೆ ಹಾಕ್ತೇನೆ ರೀ ಖಾರ. ಮನ್ಯಾಗಾದ್ರೆ ಒಂದು ಬಿಟ್ಟು ಒಂದಕ್ಕೆ ಏನಾರ ಒಳ್ಳೆ ಅದಕ್ಕೊಂದು ಏನಾರ ಪರಿಹಾರ ಮಾಡ್ತೀರಿ ಖಾರ ಆಗಿತ್ತಂದ್ರೆ. ಸ್ಕೂಲಿಗೆ ಏನು ಮಾಡ್ಬೇಕ್ರಿ ಪಾಪ, ನಾವೇನು ಕಟ್ತೀವಿ ಅಂತ ತಿಂದು ಬರ್ತಾರೆ. ಹಾಗಾಗಿ ಹೇಗಿದು ಪಲ್ಯ ರೆಡಿ ರೆಡಿ ಎಲ್ಲ ಕುದಿ ಸಣ್ಣ ಉರಿ ಇಟ್ಟು ಕುದಿ ಬಿಡ್ತೀನಿ. ಇದು ಈಗ ಇನ್ನೂ ಕೆಲಸ ಐತ್ರಿ. ಇದನ್ನ ನಾನು ಹೆಂಗೆ ಮಾಡ್ತೀನಿ ಅಡುಗೆ ಮನೆ ಎಲ್ಲ ಕೆಲಸ ಮುಗಿಯೋವರೆಗೆ ಇವನು ಯಾವನು ಎತ್ತಿ ಇಡಕ್ಕೆ ಹೋಗಲ್ಲ ರೀ, ಈ ಕಡೆ ಸೈಡ್ ಇಟ್ಕೊಂಡಿರ್ತೀನಿ. ಈಗ ಈ ಹಂಚು ತೆಗೆದು ಇಲ್ಲೇ ಮಾಡ್ತೀನಿ ಅವಲಕ್ಕಿ ಹುಳಿ. ಅವರಿಬ್ಬರಿಗೆ ಆಗಷ್ಟು ಮಾಡ್ತೇನೆ ರೀ ಅವಲಕ್ಕಿನ. ಯಾಕಂದ್ರೆ ನಿನ್ನೆ ರಾತ್ರಿದು ಉಳ್ದೈತೆ ಅಡುಗೆ, ಯಜಮಾನ್ರು ನಾನು ಅದನ್ನೇ ತಿಂತೀವಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಮಾಡ್ತೀನಿ, ಅದು ಲೇಟ್ ಆಗ್ತದ, ಉಣ್ಣೋದೇ ಇಲ್ಲ. ನಮ್ಮ ಕಣ್ಣಾಗ ತುತ್ತಿಗೆ ಎರಡೆರಡು ಕಾಳು ಬೇಕು, ಒಂದೊಂದು ಕಾಳಲ್ಲ ಎರಡೆರಡು ಕಾಳು ಬೇಕು. ಹಾಂ, ನಿಂದ ಜೀರಿಗೆ ಅಲ್ಲ, ಸಾಸಿವೆ ಜೀರಿಗೆ. ಇವು ಕಲರ್ ಚೇಂಜ್ ಆಗಲ್ರಿ ಸ್ವಲ್ಪ. ಈಗ ನೋಡ್ರಿ ಅವಲಕ್ಕಿ ಹುಳಿ ರೆಡಿ ಆಯ್ತು. ಒಂದು ತಟ್ಟೆಗೆ ನೀರು ಹಾಕೋಣ. ಆಯ್ತು ರೀ, ಟೈಮ್ ಎಂಟು ಗಂಟೆ ಆಯ್ತು ಕರೆಕ್ಟ್. ಅವ್ನು ಡ್ರೆಸ್ ಹಾಕಿ ಬಾ ಅಂತ ನಿಂತಾನ, ಜಳಕ ಮಾಡಿ ಬಂದು ಟವಲ್ ಹಾಕೊಂಡು ನಿಂತಾನ. ನಾವು ಡ್ರೆಸ್ ಹಾಕ್ತೀನಿ, ಅವ್ನು ಕಲಿಸಿ ಪ್ಲೇಟಿಗೆ ಹಾಕಿ ಕೊಟ್ಟು ಡ್ರೆಸ್ ಹಾಕಿ ಬಿಟ್ರೆ ನಾಷ್ಟ ಮಾಡ್ತೇನೆ ರೀ. ಅಷ್ಟೊತ್ತಿಗೆ ನಾನು ಆ ರೂಮ್ ಕಸನಕ ಹಾಲ್ ಇನ್ನು ಅರ್ಧ ಗಂಟೆ ಐತಿ ಬಾಕ್ಸ್ ಕಟ್ಟಕ್ಕೆ. ಆ ರೂಮ್ ಕಸ ಅಂದ್ಬಿಟ್ರೆ ಅವ್ನಿಗೆ ಶೂ ಅದನ್ನ ಹಾಕಕ್ಕೆ ಮುಗಿತೈತಿ ಲಾಸ್ಟ್ ಟೈಮ್. ನಮ್ಮ ಮನ್ವಿತ್ ಬಿಟ್ರೆ ಅವಲಕ್ಕಿನ ಕಟ್ಟು ಮಮ್ಮಿ ನಂಗೆ ಮಧ್ಯಾಹ್ನನ ಅಂತನ್ರಿ. ಅವೇನು ಚಲೋ ಆಕ್ಕವ್ರಿ ಬಿಸಿದಾಗಷ್ಟು ಅವಲಕ್ಕಿ ಇವು ತಿನ್ನಕ್ಕೆ. ಆದ್ರೆ ಉಪ್ಪಿಟ್ಟು ಸಹಿತ ಸೇರೋದಿಲ್ಲ ಅಂಥದ್ದೇನು ಅವಲಕ್ಕಿ ಅಂತ ಮುಗಿದೋಯ್ತು. ಸ್ವಲ್ಪ ಬಿಸಿ ಮಾಡ್ತೀನಿ, ತಣ್ಣಗಾಗವು.
ಸುಡು ಸುಡು ಅವಲಕ್ಕಿ ಮಸ್ತ್ ಆಗ್ಯದ. ಹಾಂ ಬಂದೆ ಕಂದ, ನಿಮ್ಗೆ ಟಿಫನ್ ಮಾಡಿದೆ, ಅವಲಕ್ಕಿ ಮಾಡಿದೆ.
Gonna school.
ಹ್ಞೂ ಬರಕಂದ ಬೇಗ ಬಾ.
ಅಮ್ಮ school.
ಹಾಂ ಹೌದಾ, ಬಾ. ಜಾಕೆಟ್ ತಂದೀಯ ಬಾ, ನಿಂದು ತೋರಿಸ್ತೀನಿ, ಹಾಕಿ ತೋರ್ಸಂತೆ ಹಾಕೊಂಡು ಬಾ, ಹಾಕು. ಏಯ್ತನೋ ಸರಿ ಮಾಡ್ಬಿಡ್ದು.
ನನಗೆ ಏಟಪ್ಪ ಏನ ಇದೆ.
ಅದು ಯಾವನಾರ ಮಕ್ಕಳೆಲ್ಲ ಅವಾಗ ನೋಡಿ ಅವ್ನು ಖುಷಿ ಆಗ್ಬಿಟ್ಟೈತ್ರಿ ಜಾಕೆಟ್ ಹಾಕೊಂಡ ಮೇಲೆ. ಜಾಕೆಟ್
ನಾನು
ಚಂದ ಕಾಣತ್ತಿ ನೋಡಿ, ತಲೆ ತುಂಬ ಕೂದಲು ಬಂದಂತೂ ಸೂಪರ್ ಅಕ್ಕಿನ. ಒಬ್ರು ಕೇಳಿದ್ರೆ ಯಾಕೆ ಅವ್ನಿಗೆ ಹಂಗೆ ಮಾಡ್ಸಿರು ಸ್ಕೂಲ್ ಸ್ಟಾರ್ಟ್ ಆಗುವಾಗ ಅಂತೇಳಿ. ಈಗ ಮಾಡಿಸ್ಬಿಟ್ರ ಮತ್ತೆ ಆ ಥರ ಹೊಳ್ಳಿ ಮಾಡ್ಸಲ್ರಿ. ಈಗ ಬ್ಯಾಸ್ಗೆ ಮುಗಿಯೋಷ್ಟೊತ್ತಿಗೆ ಮಾಡಿಸ್ಕೊಂಬಿಟ್ರೆ ವಾಪಸ್ ಮಳೆಗಾಲ ಚಳಿಗಾಲ ಅದು ಅಷ್ಟೊತ್ತನ ತಲೆ ಕೂದಲು ತಲೆ ತುಂಬ ಕೂದಲು ಬರ್ತಾವೆ. ಹಾಗಾಗಿ ಮಾಡಿಸಿದ್ದ. ಅವ್ರ ಪಾಪ ಇರ್ಲಿ ಬಿಡು ಮಾಡ್ಸೋಣ, ಮತ್ತು ಹೊಳ್ಳಿ ನೆಕ್ಸ್ಟ್ ನೆಕ್ಸ್ಟ್ ಹಾಲಿಡೇ ಬರುತ್ತಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಮುಗ್ದು ಅವಾಗ ಫುಲ್ ಮಾಡ್ಸೋಕೆ ಬರುತ್ತಾ. ವರ್ಷಕ್ಕೆ ಒಂದು ಸರಿ ಯಾರ ಪೂರ್ತಿ ಎಲ್ಲ ತಲೆ ಏನು ಗುಂಡು ಹೊಡೆಸಿ ಇದು ಮಾಡೋಣ ಅಂತಂದು ಮಾಡಿಸಿದ್ದದನ್ನ. ನಡಿ ಎಣ್ಣೆ ಎಸ್ ನನ್ನ ತಲೆ. ಇಷ್ಟು ಬುಕ್ಸು ನೋಟ್ಸ್ ತೊಗೊಂಡು ಹೊಂಟೇನ್ರಿ. ಹೆವಿ ಅಂದ್ರೆ ಹೆವಿ ಐತಿ ಬ್ಯಾಗು, ಭಾಳ ವಜ್ಜೆ ಆಗೈತಿ. ಟೈಮ್ ಆತು, ಈಗ ಹೋಗಿ ಕಳ್ಸಿ ಬರ್ತೀನಿ, ಹತ್ತಿಸಿ ಬರ್ತೀನಿ ಬಸ್. ಹಾಂ ಬಂದೆ. ಇವನು ಮುದ್ದಾಮ ಬಂದಿರ್ತಾನೆ ಬಸ್ ಬರೋ ಟೈಮ್ನಾಗ ಹೋಗಿ ಟಾಯ್ಲೆಟ್ ಹಾಕೋದಿರ್ತಾನೆ ರೀ ಅವನೊಬ್ಬ ನಮ್ಮ ಸಣ್ಣ ಮಗ. ಸಿಟ್ಟ ತರಿಸ್ತೈತಿ ಹುಡುಗ ಇಷ್ಟೊತ್ತು ಬಿಟ್ಟು ಡೈಲಿ ಇದೇ ಟೈಮ್ನಾಗ. ಮತ್ತೆ ಈಗ ನೋಡ್ರಿ ಯಜಮಾನ್ರು ಬಂದರು, ಮನುಗ ಬಿಟ್ಟು ಬಂದೆ, ಇವ್ರು ಬಂದರು.
ಹಾಂ, ಎಲ್ಲಿಂದ ಬಂದ್ರೆ?
ಇವಾಗ ಟೈಮ್ ಬೇಗ ಸಿಕ್ ಯಾರೋ ಬಂದ್ರು ಅಂತೇಳಿ. ಎಲ್ಲಿಂದ ಬಂದರು?
ಹಾಂ,
ನಮ್ಮ ಚಾ ಅಂಗಡಿಯಿಂದ ಬಂದುಬಿಟ್ರು.
ಕಾಫಿ ತೆಗೆ ನೋಡಿ, ಕಾಫಿ
ಕಾಫಿ ಐತಿ, ಸೂಪರ್. ಕ
ತೊಲಿ, ಕಾಫಿ ತೊಲಿ.
ಮಮ್ಮಿ
ಹಾಂ ತುಡಿತೀನಿ. ಓ
ಮನ್ನು ಫಸ್ಟ್ ಸುಳ್ಳಿಯಲ್ಲ ಪಪ್ಪ ಫಸ್ಟ್ ಮನಿ ಬಂದಲ್ಲ.
ಮನೆಗೆ ಬಂದ.
ಹಾಂ ಹೌದು. ಯಪ್ಪ ನೋಡ್ರಿ ಮಾಡಿದ್ದೀವ ಅಂತನೂ ಆ ಬಾಗ್ಲ ಪೇಂಟ್ ಕಿತ್ಬಿಟ್ಟ ನೋಡ್ರಿ ಉಗುರ್ಲೆ.
ಏನ್ ಮಾಡಿ?
ಇಲ್ಲ ನೋಡಿ ಇಲ್ಲಿ ಬರೀ ಇದ್ದ ನಿನ್ನ ಕೆಲಸ, ಹೊಡಿತೀನಿ ನಿನಗ ಕತ್ತಿ. ಹಾಂ ಅವ್ರಿಗೆ ಬಾಕ್ಸಿಗೆ ಹಾಕಿಡ್ತೀನಿ ನಾಷ್ಟಾನ, ಆಮೇಲೆ ಕಾಫಿ ಕುಡಿತೀನಿ. ಅರ್ಜೆಂಟ್ ಇಲ್ಲಿ ಬಂದಾರ. ಅವಲಕ್ಕಿ ಅದಾವು ಸ್ವಲ್ಪ, ರಾತ್ರಿ ಇದು ಕಿಚಡಿ ಐತ್ರಿ. ಸ್ನೇಹಿತರೆ ಈಗ ನೋಡ್ರಿ ಎಲ್ಲ ಕೆಲಸ ಇಲ್ಲ, ಕೆಲಸ ಆಗಿಲ್ಲ, ಇನ್ನೊಂದು ಸ್ವಲ್ಪ ಐತಿ. ಮನ್ವಿತಿಗೆ ಸ್ಕೂಲಿಗೆ ಕಳ್ಸಿಂದ ಏನು ತನುಗ ಜಳಕ ಅದನ್ನೆಲ್ಲ ಮಾಡಿಸಿದೆ ನಾನು, ಎಲ್ಲ ಆಯಿತು, ನಮ್ಮದು ಎಲ್ಲ ಕೆಲಸ ಮುಗೀತು. ಈಗ ರೊಟ್ಟಿ ಮಾಡ್ಬೇಕ್ರಿ. ಹೇಗೆ ಪಲ್ಯ ಮಾಡಿ ಇಟ್ಟಿನಲ್ಲ ಮುಂಚೆನೆ, ಹಾಗಾಗಿ ರೊಟ್ಟಿ ಮಾಡಿ ಅನ್ನ ಏನು ಮಾಡಲ್ರಿ. ಈಗ ಒಂದು ಯಾಕ್ತಾನೋ ಎಲ್ಲ ಹೊಂಟಿ ಈಗ ಒಂದು ನಾಲ್ಕೈದು ದಿನದಿಂದ ಬರೀ ಅನ್ನ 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 ಊಟ ಮಾಡೀವ್ರಿ. ಹಾಗಾಗಿ ಇವತ್ತು ರೊಟ್ಟಿ ಮಾಡೋಣ ಅಂತೇಳಿ, ಹೇಗೂ ಪಲ್ಯ ಐತಿ, ರೊಟ್ಟಿ ಮಾಡಿಬಿಟ್ರೆ ಆಯಿತು. ಅನ್ನ ಏನು ಮಾಡೋಕೆ ಹೋಗಲ್ಲ, ಸಾಕು ಅಷ್ಟೇ, ರೊಟ್ಟಿ ಪಲ್ಯ ಸಾಕು. ರಾತ್ರಿಗೆ ಏನಾದರೂ ರೈಸ್ ಐಟಮ್ ಮಾಡಿದ್ರೆ ಆಯಿತು. ಮಾಡಾಗೈತ್ರಿ. ಹಂಗೆ ಸ್ವಲ್ಪ ಜೋರು ಗಾಳಿ ಬಿಟ್ಟೈತಿ. ಈ ಹವಾಮಾನಕ್ಕೆ ಹಸಿವು ಭಾಳ ಆಗತ್ತೆ ರೀ. ಮಕ್ಳಿಗಾಯಿತು, ದೊಡ್ಡೋರಾಗ ದೊಡ್ಡೋರಿಗೆ ಆಯಿತು, ಎನಿ ಟೈಮ್ ಮನೆಗೆ ಏನಾದರೂ ಇರಬೇಕು ತಿನ್ನೋಕೆ. ಮತ್ತು ಅಡುಗೆ ಸ್ವಲ್ಪ ಹೆಚ್ಚು ಹೆಚ್ಚಾಗೆ ಮಾಡಿಟ್ಟಿರ್ಬೇಕು, ಜಾಸ್ತಿಯಾಗಿ ಇಟ್ಟಿರ್ಬೇಕು. ಇದು ಹಸಿವಾಗತ್ತೆ ರೀ ಈ ಗಾಳಿ ಹಿಂಗಿದ್ದಾಗ. ವರ್ಷ ಈ ದಿನ ಈ ತಿಂಗಳು ಒಂದು ಎರಡು ತಿಂಗಳು ಹಿಂಗೆ ಇರ್ತೈತಿ ಇದು ಗಾಳಿ ಹೆಚ್ಚು ಹೊಡೆದಕ್ಕೆ ಹಸಿವು ಭಾಳ ಆಗತ್ತೆ. ನಾವೆಲ್ಲ ಸಣ್ಣರಿದ್ದಾಗ ನಮ್ಮವ್ವ ಅಂತಿದ್ಲು, ಎಷ್ಟು ಏನೋ ಇದೇ ಥರ ಹೇಳ್ತಿದ್ಲು ಒಟ್ಟಿನಲ್ಲಿ, ಇದಿಂದಾಗ ಊಟ ಜಾಸ್ತಿ ಹೋಗುತ್ತಾ ಅಂತೇಳಿ. ಹಾಗಾಗಿ ಬರೀ ಹಾಗಾಗಿ ನಾವು ಗಟ್ಟಿ ಆಹಾರ ಮಾಡಿಬಿಡೋಣ, ರೊಟ್ಟಿ ಪಲ್ಯನ. ಮೊಸರು ತರ್ತಾರೆ ಹೆಂಗೂ. ಏ ಸುಂದ್ರ, ಅವ್ನಿಗೆ ಜಳಕ ಮಾಡ್ಸೀನಿ ಈಗ ರೀ, ಆಟ ಆಡಕತ್ತಾನೆ. ಇವತ್ತಿನ್ನೂ ಮಲ್ಕೊಂಡಿಲ್ಲ. ನಮ್ಮ ಟಿ ವಿ ಹಾಳಾಗೈತಿ, ಇಲ್ಲ ಟಿ ವಿ ಹಚ್ಕೊಂಡು ಕುಂದ್ರವನು ಅವನು. ಟಿ ವಿ ಹಾಳಾಗಿಲ್ಲ, ಟಿ ವಿ ಸರಿಗೇ ಐತೆ. ಅದು ಸ್ವಲ್ಪ ಪ್ಲಗ್ ಒಳಗೆ ಏನೋ ಪ್ರಾಬ್ಲಮ್ ಐತೆ, ಜಿರ್ ಚಿರ್ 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 ಅಂತ ಸೌಂಡ್ ಬರುತ್ತೆ ಬಟನ್ ಹಾಕತ್ಲೆ. ಹಾಗಾಗಿ ಮಾಡಿಸ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ಇವತ್ತು ಅವ್ನಿಗೆ ಟಿ ವಿ ಇಲ್ಲ, ಬರೇ ನನ್ನ ಹಿಂದಿನ ಸುತ್ತೋದು, ಮಮ್ಮಿ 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 ಅಂತೇಳಿ. ಅಲ್ಲೇ ಬಂಗಾರ ಹಾಯ್ ಹಾಯ್ ಹೇಳು.
ಮಮ್ಮಿ ಹಾಯ್.
ಹ್ಞೂ ಎಲ್ಲರೂ ಹೆಂಗದಿರಿ?
ಇಲ್ಲ
ಹಾಂ ಹ್ಞೂ ಹಾಂ ಹೇಳಪ್ಪ.
ಮಮ್ಮಿ. ಒಯ್ಯಂಗಿತ್ತವಲ್ಲ ನಮ್ದು ದೇಶದಿಂದ ಒಯ್ಯಂಗಿತ್ತವಲ್ಲ.
ಹಾಂ, ಆ ಫ್ಲ್ಯಾಗ ನಮ್ಮ ನಮ್ಮ ದೇಶದ ಫ್ಲ್ಯಾಗ್ ಅದು. ಓಕೆ, ಆರೆಂಜ್ ಇಷ್ಟ ಅದ.
ಅಲ್ಲ.
ಹಾಂ, ಆರೆಂಜ್ ಹಿಂದೂ ಧರ್ಮ. ಹ್ಞೂ, ಅವ್ನು ಅದನ್ನ ಹೇಳಕ್ಕೆ ಹೋಗಿ ನಮ್ಮ ದೇಶದಂತಂತ ನಮ್ಮ ಧರ್ಮನಕ್ಕೆ
ಮಮ್ಮಿ, ಒಯ್ಯಂಜಿ ನಮ್ಮ ದೇಶದಿಂದ ದೀನ್ ತವಲ್ ಸಂಸ್ಥಿ.
ಹ್ಞೂ ವೈಟ್ ಕ್ರಿಶ್ಚಿಯನ್ಸ್ದು. ಹ್ಞೂ
ವೈಟ್ ತವಲ್ಲ ಅಸುತಿ ಸಂಸ್ಥಿ ತವಲ್ಲ, ಇದು ವೈಟ್ ತವಲ್ಲ, ಜದೀನ್ ತವಲ್ಲ ಮುಸ್ಲಿಂ ದೇಶದಿಂದ ಜದೀನ್.
ಹ್ಞೂ ಹ್ಞೂ ಹೌದು ಬಿಡಪ್ಪ. ನೋಡ್ರಿ ಅವ್ನು ಹೆಂಗೆ ಹೇಳ್ತಾನೆ, ನಮ್ಮ ಬಾವುಟದ ಕಲರ್ಸ್ ಇದನ್ನು ಹೇಳ್ತಾನೆ. ಯಾ ಆರೆಂಜ್ ನಮ್ಮ ಹಿಂದೂ ಧರ್ಮ, ಕ್ರಿಶ್ಚಿಯನ್ಸ್ದು ವೈಟು, ಗ್ರೀನು ಮುಸ್ಲಿಮ್ದು ಅಂತೇಳಿ. ಆ ಮನ್ವಿತ ಏನು ಕ ಹೇಳ್ತಿರ್ತಾನಲ್ರಿ, ಅದನ್ನೆಲ್ಲ ಕಲ್ತ್ಕೊಂಡಿರ್ತಾನೆ ಇವನು. ಅದನ್ನ ಜಾಣ ಅದಾನ, ಅಂಥದ್ದೆಲ್ಲ ಬೇಗ ನೆನ್ಪಿಟ್ಕೋತಾನೆ ಏನು ಹೇಳ್ಕೊಟ್ರು. ಅದ ಸ್ಕೂಲ್ ಮಾತ್ರ ಜಗಳ ಮಾಡಕತ್ತಾನೆ ಒಲ್ಲೆ ಅಂತೇಳಿ. ಬರೀ ಈಗ ರೊಟ್ಟಿ ಪಲ್ಯ ಮಾಡೋಣ, ಬೇಡ ಬೇಡ ಪಲ್ಯ ಅಲ್ಲ, ರೊಟ್ಟಿ ಮಾಡೋಣ ಬರ್ರಿ ಮಾಡೋಣ. ಹ್ಞೂ ನೋಡ್ರಿ, ನಾನು ರೊಟ್ಟಿ ಮಾಡಾಕತ್ತೀನಿ. ಇನ್ನೂ ಇಷ್ಟು ಹಿಟ್ಟೈತಿ, ಇಷ್ಟು ರೊಟ್ಟಿ ಆಗ್ಯಾವು. ನಮ್ಮ ತನು ನೋಡ್ರಿ ಎಲ್ಲಿ ಮಕ್ಕೊಂಡಾನ, ಇಲ್ಲೇ ಕೂತ್ಕೊಂಡು ನನ್ನ ಜೊತೆ ಮಾತಾಡ್ಕೊಂತ ಮಾತಾಡ್ಕೊತ ಇಲ್ಲೇ ಮಲ್ಕೊಳಣ. ಹೋಗಿ ಕಾಟ ಮೇಲೆ ಮಕ್ಕೋಕಂದ ಅಂದ್ರೆ ಅಷ್ಟು ಭಯ ರೀ ಅವ್ನ್ಗೆ. ನಾನು ಕಣ್ಣು ಮುಂದೆ ಇರ್ಬೇಕು ನಾವು ಯಾರಾದರೂ ಒಬ್ಬರು, ಸ್ವಲ್ಪ ಮರಿ ಆಗ್ಬಾರ್ದು. ಮನ್ಯಾಗ ಕೂಡ ನಾ ಇಲ್ಲಿ ಅಡುಗೆ ಮನ್ಯಾಗ ಅದೀನಿ ಅಂದ್ರೆ ಅವ್ನ್ಗೆ ಅಲ್ಲಿ ಹೋಗಿ ಮಕ್ಕೊಳಕ್ಕೆ ಹೆದರಿಕೆ ಅಂತ ಅಷ್ಟು ಹೆದರ್ತಾನೆ ಈ ಹುಡುಗ. ನೋಡ್ರಿ, ಅದು ಬನಿಯನ್ ಹಾಕೊಳಣ, ಜುಣ್ ಜುಣ್ ಅನ್ನತ್ತಂದ್ರೆ ಕೇಳಿಲ್ಲ, ನಾ ಇಲ್ಲೇ ಮಕ್ಕೋತೀನಿ ಅಂತೇಳಿ. ನಾ ಎಲ್ಲಾರು ಬಿಟ್ಟು ಹೋಗ್ತೀನಿ ಅನ್ನೋ ಭಯ ಅವ್ನಿಗೆ. ಒಂಚೂರು ಎಲ್ಲೂ ಕಣ್ಮರೆ ಆಗಬಾರ್ದು, ಕಣ್ಣು ಮುಂದೆ ಇರಬೇಕು. ಅದಕ್ಕೆ ಇಲ್ಲೇ ಮಕ್ಕೊಂಡೈತ್ರಿ. ಎತ್ತಿ ಕಾಟ ಮೇಲೆ ಹಾಕ್ಬಿಡ್ತೀನಿ. ಒಂದು ಅರ್ಧ ಆಗೈತೆ ರೊಟ್ಟಿ ಹಿಟ್ಟು, ಇನ್ನೊಂದು ಅರ್ಧ ಐತಿ.
ಮಲಗಿಸಿ ಬಂದ್ರಿ ಕಾಡಲ್ಲ. ಚೂ ಸೌಂಡ್ ಮಾಡಿದ್ರೆ ಎದ್ದು ಬಿಡ್ತಾನೆ, ಅಷ್ಟು ಕೋಳಿ ನಿದ್ದೆ ಐತಿ ಅವನಿಗೆ. ಸ್ನೇಹಿತರೆ ಈಗ ನೋಡ್ರಿ ರೊಟ್ಟಿ ಹಿಟ್ಟಾಯ್ತು. ಹೇಳಿದ್ನಲ್ರಿ ಜಾಸ್ತಿ ಮಾಡಿಸಿಬಿಟ್ಟಿನಿ ಇವತ್ತು ರೊಟ್ಟಿನ. ಇಷ್ಟು ತೆಳ್ಳನ ಮಾಡಿದೆ, ಒಂದು ಮೇಲೆ ಅಷ್ಟ ಇವು ಎರಡನ್ನ ಈಗ ಈಗ ದಪ್ಪನ ಈಗ ಬಂದ್ಬಿಟ್ಟೆ ತಿನ್ನಾಕಂತ ಎರಡು ದಪ್ಪನ ಮಾಡಿದೆ. ಇದು ಹಂಚು ಆರಿಲ್ರಿ, ಆರಿಂದ ಮೊಸ್ರಾಗ ಇಡ್ತೀನಿ. ಇದು ವರ್ಷದ ಕಟ್ಟೀನಿ ಈಗ ಜಸ್ಟ್ ಸ್ವಲ್ಪ ನೆನೆ ನೀರು ಹಾಕಿ ನೆನೆಯಕ್ಕೆ ಬಿಟ್ಟಿದ್ರಿ ಅದನ್ನು, ಬೇಗ ಬರೋದಿಲ್ಲ ಅದು. ನಾದಿರ್ತೀವಲ್ಲ ಹಿಟ್ಟು ಅಂಟು ಹೊರ್ಕೊಂಬ ಹೊರ್ಕೊಂಬಿಟ್ರೆ ಹೊರ್ಕೊಂಬಿಟ್ಟಿರ್ತೈತ್ರಿ ಅದು. ಹಾಗಾಗಿ ಸ್ವಲ್ಪ ನೆನೆಸ್ಬೇಕು ಅದನ್ನು. ಹಾಗಾಗಿ ನೆನೆಸಿಟ್ಟು ಇಷ್ಟೊತ್ತು ಬಿಟ್ಟಿದ್ದೆ ಒಂದು ಐದು ನಿಮಿಷ. ಎಲ್ಲ ನೆನೆದು ಕ್ಲೀನ್ ಆಯಿತು. ಈ ಸ್ಟವ್ ಸ್ವಲ್ಪ ತಣ್ಣಗಲ್ರಿ, ತಣ್ಣಗಾದ್ಮೇಲೆ ಕ್ಲೀನ್ ಮಾಡ್ಕೋತೀನಿ. ಈ ಸದ್ಯಕ್ಕೆ ಹಾಗೆ ಬಿಡ್ತೀನಿ ಸಾಕು. ಹೇಗೋ ಪಲ್ಯನ ಐತಿ, ಏನು ಅನ್ನ ಏನು ಬೇಡ. ಆಯ್ತು, ಇಷ್ಟೇ ಅಡುಗೆ ಕೆಲಸ ಮುಗೀತು ಇವತ್ತಿಂದು. ಇವತ್ತಿನ ಪೂರ್ತಿ ಆದ್ರೆ ಇಡೀ ದಿನದ ಆತು, ಮಧ್ಯಾಹ್ನದಷ್ಟ ಅಲ್ಲ ಅದು. ಈಗ ರಾತ್ರಿಗೆ ಏನಾದರೂ ಒಂದು ಯಜಮಾನ್ರಿಗೆ ಏನಾದರೂ ಎಗ್ ಬುರ್ಜಿ ಅಥವಾ ಏನಾರು ಮಾಡಿರ್ತಾರೆ, ಅದನ್ನೇ ಮಾಡ್ತಾರೆ. ನಮ್ಮ ತನು ಬಂಗಾರ ಏನೇ ಎದುರು ಮುಕ್ಕೊಂಡೈತಿ. ಅರ್ಧ ರೊಟ್ಟಿ ಹಿಟ್ಟು ಆಗೋರಿಗೆ ಕುಂತ್ರೆ ಅವನ ಕುಂತು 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 ಸಾಕಾಗಿ ಮಲ್ಕೊಂಡ, ನಿದ್ದೆ ಬಂತು. ವಾತಾವರಣ ಮಾತ್ರ ನೋಡ್ರಿ ಹೆಂಗೈತಿ, ಜಗ್ಗ ಗಾಳಿ ಬಿಸಾಕತೈತಿ ಬೀಸಾಕತೈತಿ, ಆ ಪರಿ ಗಾಳಿ ಐತಿ. ಮಾಡಾಗತ್ತ ಬಿಸಿಲು ಬೀಳುತ್ತೆ, ಮಾಡಾಗತ್ತ ಬಿಸಿಲು ಬೀಳುತ್ತೆ, ಎರಡೂ ಐತಿ. ಆದ್ರೆ ಮಳೆ ಏನು ಬಿದ್ದಿಲ್ಲ. ಹತ್ತತ್ರ ಒಂದು ಎಷ್ಟು ಒಂದು ವಾರದ ಮೇಲೆ ಆತ್ರಿ ಮಳೆ ಏನಿಲ್ಲ. ನಮ್ಮ ಸೋಫಾ ಒಣಗೈತ್ರಿ, ಆದರೂ ಒಂಚೂರು ಇಲ್ಲಿ ಹಾಳಿ ಹೊರಗೆ ಹಾಸಾಕಿಟ್ಟಿರ್ತೀವ, ಇಲ್ಲಿ ಕುಂತ್ರಾಕ, ಇಲ್ಲಿ ಕಲ್ಲು ಮುಂದೆ ಕುಂದ್ರಾಕ ಒಣಗೈತ್ರಿ. ಆದರೂ ಒಂಥರ ಅದು ಯೂಸ್ ಮಾಡೋಕೆ ಅಷ್ಟು ಸರಿ ಅನ್ಸಲ್ದ, ಹಂಗಾಗಿ ಇಲ್ಲೇ ಇಟ್ಟೀವಿ. ಕೂಡಾಕ ನಿಲ್ಲಕ ಇಲ್ಲೇ ಬರುತ್ತೆ ಅಂತೇಳಿ ಬಟ್ಟೆನ ತೊಳೆದು ಹಾಕಿನಿ. ಬಟ್ಟೆ ತಿರ್ಗಾ ಬಟ್ಟೆ ಒಣಗಿದ್ವು ರೀ. ಗಾಳಿ ಹಂಗೈತಿ, ಗಾಳಿಗೆ ಒಣಗಿ, ಮತ್ತು ಬಿಸಿಲಿಲ್ಲ, ಗಾಳಿಗೆ ಒಣಗಿವು. ಹೇಳಿದ್ನಲ್ಲ ನಿಮ್ಗೆ ಗಟ್ರ ಕ್ಲೀನ್ ಮಾಡ್ಸ್ಯಾರ ಅಂತೇಳಿ. ನೋಡ್ರಿ ಮಾಡಿಸಿ ಒಂದು ವಾರ ಆಗಿಲ್ಲ, ಅಲ್ಲೇ ಹಾಳಿ ಹಾಳಿ ಹಾಳಿ. ಹಾಂ, ಆ ರಂಗೋಲಿ ಸತಿ ಬಿಡಲ್ರಿ ಇಲ್ಲಿ ಹುಡ್ರತ್ತು ದೊಡ್ಡರತ್ತು ಸ ದೊಡ್ಡವರು ಒಂದು ಲೆಕ್ಕಕ್ಕೆ ಬಿಡ್ರಿ ಹೋಗಲಿ. ಸಣ್ಣ ಮಕ್ಳು ಸತಿಗೆ ಅವು ಏನಾಗುತ್ತೆ ಏನು ಗೊತ್ತಿಲ್ಲ, ಬರೋದು ಕೆಡ್ಸೋದು ಅಳ್ಸೋದು ಇಂಥವು ಮಾಡ್ತಾವೆ. ನಂಗೆ ಒಂದೊಂದು ಸರಿ ಸಿಟ್ಟು ಬರುತ್ತೆ, ಬೈಬೇಕು ಅನಿಸ್ತೈತಿ. ಯಾಕಂದ್ರೆ ಟೈಮ್ ಕೊಟ್ಟು ಹಾಕಿರ್ತೀನಿ ರೀ ಅಲ್ಲಿ, ಹತ್ತು ಹದಿನೈದು ನಿಮಿಷ ಟೈಮ್ ಕೊಟ್ಟಿರ್ತೀನಿ, ಅದನ್ನು ಕೆಡಿಸ್ತಾರಲ್ಲ, ಅವ್ರಿಗೆ ಏನು ತ್ರಾಸಾಗುತ್ತೆ ಅನ್ನೋದು. ನಾವು ರಂಗೋಲಿ ಹಾಕೊಂಡ್ರೆ ನಮ್ಮ ಮನೆ ಮುಂದೆ ವಿಚಿತ್ರ ವಿಚಿತ್ರ ಐತಿ ಇಲ್ಲಿ ಜನಗಳು. ಹಾಗಾಗಿ ಇನ್ನು ಗಟ್ರ ಬಿಡ್ತಾರೆ ಅವರು. ಗಟ್ರ ಆಟ ಆಡಿ ಹಾಳಿ ಪಾಳಿ ಹಾಕಿ ತುಂಬಿಸಿಟ್ಬಿಡ್ತಾರೆ. ಅಪ್ಪ ಸ್ವಲ್ಪ ಕುಂದ್ರನ್ರಿ, ಬೆನ್ನು ಜಗ್ಗು ನೋಯಾಕತ್ತಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮಾಡಿ ಗೇಟ್ ಹಾಕಿದ್ನಲ್ಲಪ್ಪ ನಾನು, ಇದೊಂದು ಚಿಂತೆ.
ನಮ್ಮ ಕೊತ್ತಂಬರಿ ಎಷ್ಟು ಚಂದ ಬೆಳೆದೈತಿ. ಬಾಂಡೆ ಅದ ರೀ, ಬಾಂಡೆ ತಿಕ್ಕಬೇಕು ನೋಡಿ. ಊಟ ಮಾಡೋ ಮಲ್ ತಿಕ್ಬಿಡ್ತೀನಿ ಬಾಂಡೆನ. ಕೊತ್ತಂಬರಿ ಎಷ್ಟು ಚಂದ ಬೆಳೆಯಾಕತ್ತೈತ್ರಿ ಅದು. ನಾಲ್ಕು ಎಲೆ ಹಿಂಗೆ ದೊಡ್ಡ ದೊಡ್ಡದು ಆಗಾಕತ್ತೈತಿ. ತಗೋಬೇಕು ಒಂದು ದಿವಸ, ಇನ್ನು ಸ್ವಲ್ಪ ದಿವ್ಸ ಬಿಡ್ತೀನಿ, ಇನ್ನೂ ನಾಲ್ಕೈದು ದಿವ್ಸ ಬಿಟ್ಟು. ರೊಟ್ಟಿನ ಕೆರ್ಸಿಗೆ ಹಾಕ್ಬೇಕಂತ ಮಾಡಿದ್ರಿ, ಕೆರ್ಸಿಗೆ ಇಲ್ಲಿ ಇಟ್ಟೀನಿ ರೀ. ಇದ್ರಾಗ ಶೇಂಗಾ ಅದಾವು. ಹಾಗಾಗಿ ಒಂದು ಚಳಿಗಾಲ ಮಳೆಗಾಲ ಸಂಜೆ ಹುರ್ದು ಕೊಟ್ರೆ ಕೊಡಕ್ಕೆ ಬರ್ತೈತೆ ಅಂತೇಳಿ ಅಲ್ಲಿ ಒಳಗಿದ್ದೀವು ಎಲ್ಲ ಒಳಗಿಟ್ಟು ಬಿಟ್ಟಿದ್ದೆ. ಹಂಗೆ ಬೇಡ ಇಲ್ಲಿ ಇಡು ಅಂತೇಳಿ ಕೊಟ್ರೆ ಯಜಮಾನ್ರು. ಅದಕ್ಕೆ ಕೆರ್ಸ್ಯಾಗ ಹಾಕಿಟ್ಟೀನಿ ರೀ ಅವನು. ಇಲ್ಲಾಂದ್ರೆ ರೊಟ್ಟಿ ಹಾಕ್ತಿದ್ದೆ. ಇದು ದೊಡ್ಡದಾಗುತ್ತೆ ನಮ್ಗೆ, ಅಷ್ಟೇನು ಇಷ್ಟು ದೊಡ್ಡದ ಅವಶ್ಯಕತೆ ಇರಲಿಲ್ಲ ನಮ್ಗೆ. ಒಂದು ಸಣ್ಣದು ನೋಡಿ ತೊಗೋಬೇಕ್ರಿ ಕೆರ್ಸಿನ. ಭಾರಿ ಮಸ್ತ್ ರೀ ಇವನು ಹುರ್ಕೊಂಡು ತಿನ್ನಾಕ. ಈ ಗಾಳಿಗೆ ಈ ಹವಕ್ಕೆ ಚಹಾ ಕುಡಿಬೇಕು ಅನ್ಸತ್ತಿದ್ರೆ ಸ್ವಲ್ಪ ಚಹಾ ಮಾಡಿಕೊಂಡು ಕುಡಿತೀನಿ. ಛೇ ನೆನಪಾಗಲಿಲ್ಲ ನೋಡ್ರಿ, ಶೇಂಗಾ ಈಗ ನೋಡಿದೆ ನಾನು, ಈಗ ನಿಮ್ಗೆ ತೋರಿಸಿ ನೆನಪಾಯ್ತು. ರೊಟ್ಟಿ ಹಂಚಿ ಕಾದಿತ್ತಲ್ಲ, ಅದ್ರೊಳಗೆ ಶೇಂಗಾ ಹಾಕ್ಬಿಟ್ಟಿದ್ರೆ ಹುರಿದು ಬಿಡ್ತಿದ್ವು. ಮತ್ತು ಗ್ಯಾಸ್ ಉಳಿತೈತಿ. ಎಷ್ಟು ಅಷ್ಟು ರೊಟ್ಟಿ ಮಾಡೋರ್ಗೆ ಬೆಂಕಿ ಹಂಚು ಹೆಂಗೆ ಕಾದಿರ್ತೈತೆ, ಹಾಕಿದ್ರೆ ಚಲೋ ಆಗ್ತಿತ್ತು. ನೆನಪಾಗಲಿಲ್ಲ, ಇರಲಿ ಸಂಜೆ ಮತ್ತೆ ಕಾಶ್ ಕೊಡ್ತೀನಿ ನೋಡ್ರಿ. ರೊಟ್ಟಿ ಮಾಡಿದ ದಿವಸ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ತೀವಲ್ಲ, ಭಾರಿ ಕ್ಲೀನ್ ಇರ್ತೈತೆ ನೋಡ್ರಿ, ಎಷ್ಟು ಚಂದ ಐತಿ. ಒಂದು ಚಾ ಚಾ ಮಾಡ್ತೀನಿ. ಯಜಮಾನ್ರು ಬರೋ ಹೊತ್ತು ಇವತ್ತು ಗುರುವಾರ ಮಾರ್ಕೆಟ್ ಮಾಡೋದೈತಿ, ಲೇಟಾಗಿ ಬರ್ತಾರೆ ಏನೋ ಗೊತ್ತಿಲ್ಲ. ಈಗ ಚಪಾತಿ ಇಟ್ಟೀನಿ, ಚಪಾತಿನ ತಿನ್ಬೇಕು ಅಂದ್ಕೊಂಡು ಅರ್ಧ ಎರಡು ತುತ್ತು ತಿಂದೆಲ್ಲ ಇಟ್ಟೀನಿ. ಬೆಳಿಗ್ಗೆ ನಾಷ್ಟ ಮಾಡಿರಲಿಲ್ಲ ಇನ್ನೂ ನಾನು, ಇಷ್ಟೊತ್ತಾದರೂ ಏನೋ ನಾಷ್ಟ ಮಾಡಿಲ್ಲ ನಾನು. ಹೆಂಗದಿ ನೋಡ್ರಿ, ಹಸಿವು ಆಗೋದಿಲ್ಲ ನಂಗೆ ಖರೇನಾ, ನಾಷ್ಟಾನ ಮಾಡಿಲ್ಲ ರೀ ನಾನು. ಚ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿನ ಎಲ್ಲದು ಅವಲಕ್ಕಿ ಅಲ್ಲಿ ಇಟ್ಟೀನಿ ರೀ, ಅವಲಕ್ಕಿನ ಹಂಗದು ನೋಡ್ರಿ ಕೆಳಗಿಟ್ಟೀನಿ. ಒಂದು ಪಲ್ಯದ್ದು ಒಂದು ಅವಲಕ್ಕಿದ ಬರೀ ಹಾಗೆ ಐತೆ. ಒಂದು ಇಷ್ಟ ಮಾಡಿದ್ದೆ ಮತ್ತು ಹಂಗೆ ಹೋದವು. ಇದ್ರ ಮೇಲೆ ಒಂದು ಮುಚ್ಚಿ ಇಟ್ಬಿಡೋಣ ರೊಟ್ಟಿ ಮೇಲೆ. ಎಲ್ರಿಗೆ ಹಸಿವಾಗುತ್ತಾ ಆ್ಯಕ್ಚುಲಿ ಈ ಥರ ಗಾಳಿ ಅದಿದ್ದಾಗ? ನನಗೆ ಹಸಿವಾಗಿಲ್ಲ ಹಾಗೆ ಇಲ್ಲ ಇವತ್ತು. ಈಗ ಸ್ವಲ್ಪ ಚಹಾ ಮಾಡೋಣ. ಕೆಳಗೆ ತಡ್ರಿ, ಕೈ ನೋವು ಆತು.
ಯಾರು ಚಾಕ್ಲೇಟಾ? ಊಟ ಮಾಡ್ತಾರಂತ ಫಸ್ಟ್ ಊಟ ಮಾಡಿ ಬಂಗಾರ. ಸರಿ ಬಿಲ್ಲು, ಜಗಳ ಮಾಡಬೇಡ. ಏನು ಮಾಡಿದೆ ಊಟಕ್ಕೆ?
ನಾನು
ಕಾಳು ಕಾಳು ಪಲ್ಯ ಹಚ್ಚಿ.
What this? This is ಕಾಳು ಪಲ್ಯ.
ಹ್ಞೂ ಮೊಸರು
ನಾನು ಏನು ರೊಟ್ಟಿ ಮಾಡಲ್ಲ ಇವತ್ತು. ಟೈಮ್ ಎರಡು ಗಂಟೆ ಒಳಗೆ, ಎರಡು ಗಂಟೆ ಅಷ್ಟೇ ಟೈಮ್, ಎರಡು ಹತ್ತಾಗೈತಿ. ಸ್ವಲ್ಪ ಮಾರ್ಕೆಟ್ಗೆ ಹೋಗಿದ್ದೆ, ಲೇಟಾಗಿ ಬಂದರೆ.
ಒಂದಕ್ಕಾಗೈತಿ ಇವತ್ತು ರೊಟ್ಟಿ. ನಾನು ತೊ ಮೊಸರು ಹಾಕೋರಿ, ಮೊಸರು ತಂದ.
ಮಜಿಯಾದ
ಇವತ್ತು ಗುರುವಾರ ಮಾರ್ಕೆಟ್ ರೀ, ತೊಗೊಂಬಂದಾರ.
ಹ್ಞೂ
ಮಜಿಯ
ಎಲ್ಲ ಇತ್ತು, ಇವ್ರಿಗೆ ಹಣ್ಣು ಇರಲಿಲ್ಲ, ಹಣ್ಣು ತೊಗೊಂಬಂದಾರ. ತೋರಿ ಒಂದು ಬಜ್ಜಿ ಬಜ್ಜಿ ತರಿಸಿ ಜ್ಞಾನ ರೊಟ್ಟ್ಯಾಗ.
ಮಜಿಯ.
ಹ್ಞೂ
ರೊಟ್ಟೆಗೆ ಬಜ್ಜಿ ಬೇಕ್ರಿ. ಈ ಹಸಿ ಮೆಣ್ಸಿನ್ಕಾಯಿ ಹೇಳಾಕ ನನ್ ಬಾಳಿಲ್ಲ.
ನೀ ಹೇಳಿಲ್ಲ, ನಾನು ತಂದಿಲ್ಲ. ಆಮೇಲೆ ತರತ್ತೆ ನಾನು ಅಂಗಡಿಗೆ ಸಂಜೆ ಕಡೆ, ಅಂಗಡಿ ಹತ್ರ.
ರೊಟ್ಟೆಗೆ ಭಾರಿ ಬೇಕು ಹಸಿ ಮೆಣ್ಸಿನ್ಕಾಯಿ.
ಟಮಾಟೆ ನೂರು ರೂಪಾಯಿ ಕೆ ಜಿ ಇವತ್ತು.
ರೊಟ್ಟಿ ನೋಡ್ರಿ, ನೂರು ರೂಪಾಯಿ ಕೆ ಜಿ ಟೊಮೆಟೊ ಹಣ್ಣು.
ಹಾಂ,
ಹೊಸ ವಿಷಯ ಅಲ್ಲ, ಹಳೆ ವಿಷಯ ಅಲ್ಲ.
ಹೌದಾ?
ಹ್ಞೂ
ಹ್ಞೂ
ನಮ್ಮ ತನಕ ಕಾಳು ಹಣ್ಣು ತಿನ್ನಾಕತೈತ್ರಿ.
ಹ್ಞೂ
ಸ್ವಲ್ಪ ಮೊಸರು ಬಿಚ್ಚಿ ಹಾಕ್ರಲ್ಲ ನೀವ ನಿಮ್ಮ ಕೈಯಾರ,
ನಾನು ಅಲ್ಲಿ ತಿನ್ನಲ್ಲ.
ಕೈಯಾಗ ಫೋನ್ ಐತೆ, ಹೆಂಗೆ ಬಿಚ್ಚಲಿ?
ರುಚಿ ಆಗತ್ತೆ. ಅಲ್ಲಿ ಸ್ಟಿಕ್ ಐತಿ ಇಡ್ರಿ ಅದಕ್ಕೆ, ಕಾಲದು ಅದಕ್ಕೆ.
ಎರಡು ತಮ್ಮ ಸಣ್ಣ ಒಂದೆರಡು. ಹ್ಞೂ
ಶೋ ಮಾಡು.
ಗಿಟಾಕಿಲ್ಲ.
ಇಲ್ಲ ಏ ಹಾಕ್ಬೋ ಅಮ್ಮ, ಓಪನ್ ಅದು ಬರ್ತದೆ.
ನೀನ ಹಾಕು,
ಹ್ಞೂ
ನೀನೇ ಹಾಕು, ಮಾತು ಕೇಳಂಗಿಲ್ಲ ನೋಡ್ತಾನ ಒಟ್ಟ.
ನೀನ ಹಾಕು.
ಟೈಮ್ ಆಗೈತ್ರಿ, ಅಶ್ವಿನ್ ಜಗಳ ಬಂದೈತೆ ಅವನ್ಗೆ. ಇದಕ್ಕೆ ಸ್ವಲ್ಪ ಹಾಕ್ರಿ ನೀವು ಒಬ್ರು ಮೊಸರು ಹಾಕೊಂಡು ಚೂರ
ಹಸು ಅಲ್ಲ ಮಜ್ಜಿಗೆ.
ಮಜ್ಜಿಗೆನ.
ಹ್ಮ್.
ಆಯ್ತು ಬಿಡು. ಬಜ್ಜಿ, ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ, ರೊಟ್ಟಿ ಪಲ್ಯ.
ಹ್ಞೂ ಮೊಸರು ಉಪ್ಪು ಹಾಕೊಂಡ್ರೆ ಹುಳಿ ಹೋಗ್ತೈತಿ, ಕರೆಕ್ಟ್ ಅದ್ರ ಆಗೈತಿ ನೋಡಿ.
ಏ ಇಲ್ಲ, ಅದು ಮಜ್ಜಿಗೆ.
ಹ್ಞೂ
ಅದು ಮಜ್ಜಿಗೆ ತಾನ? ಓಕೆ ಅಮ್ಮ, ಓಕೆ.
ಹಿಂಗಾರಿ ಉಳ್ಳಾಗಡ್ಡಿ ನಾವು ಹಿಂಗೆ ತಿಂತೈತಿ ಎದೆ ಎದೆ ಉಳ್ಳಾಗಡ್ಡಿ.
ಮತ್ತೆ ಹಾಕಿ ಮತ್ತೆ
ನಾನು ಆಫ್ ಮಾಡ್ತೀನಿ.
ಯಾಕ
ಯಾಕೆ ಆಫ್ ಮಾಡ್ತಿ ಕಂದ?
ಸ್ನೇಹಿತರೆ, ಈಗ ನೋಡ್ರಿ ಊಟ ಅದೆಲ್ಲ ಮಾಡಿದ್ವಿ. ಸ್ವಲ್ಪ ಹೊತ್ತು ವಿಡಿಯೋ ಎಡಿಟ್ ಅದು ಮಾಡ್ಕೊಂಡು ಕೂತಿದ್ದೆ. ಕರ್ಚಿಕಾಯಿ ಮಾಡ್ಬೇಕಂತ ಹೇಳಿದ್ನಲ್ರಿ, ಉಂಡೆ ಅಥವಾ ಕರ್ಚಿಕಾಯಿ ಮಾಡ್ಬೇಕಂತ ಹೇಳಿದ್ನಲ್ಲ ಮುಂಜಾನೆ. ಕರ್ಚಿಕಾಯಿನ ಮಾಡೋದ ಮಾಡತ್ತ ಅಂದ್ರಿ ಇವರು. ಇಷ್ಟೊತ್ತು ಇಷ್ಟು ಬಟ್ಲನ ಎರ್ಚಿದ್ರಿ ನೋಡ್ರಿ, ಅಲ್ಲಿ ತಂದಿದ್ದೆ. ಕೈ ಹೆರ್ಚಿ ಹೆರ್ಚಿ ಕೈ ಎಲ್ಲ ನೋವು ಬಂದೋತು. ಹಾಗಾಗಿ ಭಯಕತ್ತಿದ್ದೆ, ಮಲ್ಕೊಂಡಿದ್ರು ಸ್ವಲ್ಪ ಹೆಚ್ಚು ಕೊಡು ಬರ್ರಿ ಅಂತ ಹೇಳಿಂದ ಬಂದು ಮತ್ತೊಂದು ಎರಡು ಕೊಬ್ಬರಿ ಹೆರ್ಚಾಕತ್ತೆ. ಸ್ನೇಹಿತರೆ ಈಗ ನೋಡ್ರಿ, ರಾತ್ರಿ ಹೇಳಿ ಚಪಾತಿ ಅದನ್ನೆಲ್ಲ ಮಾಡಿದೆ. ಯಜಮಾನ್ರು ಮಕ್ಕಳು ಇಬ್ಬರು ಊಟ ಮಾಡಿ ಮಲ್ಕೊಂಡ್ರು. ಯಜಮಾನ್ರು ಸ್ವಲ್ಪ ಟಿವಿ ನೋಡ್ಕೊಂಡು ಕೂತಾರ ರೀ.
ಹಾಂ,
ತಾಳಿ ನೋಡ್ರಿ ಏನಂದು
ಇಲ್ಲ,
ನೋಡ್ರಿ, ನನ್ನ ತಾಳಿ ಯಾವ ಆಕಾರ ಆಗೈತಿ. ಹಾಕ್ಕೊಳಕ್ಕೂ ಆಗ ಇಲ್ಲ, ತೆಗಿಬೇಕಂದ್ರೆ ತೆಗಿಯೋಕ್ಕೂ ಇಲ್ಲ, ಹಂಗಾಗೈತಿ.
ಹೌದಲ್ಲ.
ಅದು ಮಧ್ಯಾಹ್ನ ಒಂದು ಒಂದು ಎಳೆ ಬಿಟ್ಟಿತಾ, ಇದು ಇದು ಬಿಟ್ಟಿತ್ರಿ.
ಹಾಂ,
ಒಂದು ಜೋಡಿ ಜೋಡಿ ಎಳೆ ಇರುತ್ತಲ್ಲ, ಇದು ಬಿಚ್ಚಿತ್ತು. ಅದು ನೋಡ್ಕೊಂಡಿದ್ದೆ ನಾನು ಅವಾಗ ತೆಗೆದು ಇಟ್ಕೊಳಕ್ಕೆ ಬರಲ್ಲ. ಮಂಗಲ ಸರ ಇದು ಇದ್ದಿದ್ರೆ ಅದನ್ನ ಹಾಕ್ಕೊಂತಿದ್ದೆ ತೆಗೆದು, ಅದು ಇಲ್ಲಲ್ಲ. ಇದನ್ನು ತೆಗೆದಿಟ್ಟು ಏನು ಮಾಡಲಿ, ತಾಳಿ ಇಲ್ದೇ ಹೆಂಗಿರಲಿ ಅಂತೇಳಿ ಇರಲಿ ಬಿಡು ಅಂತೇಳಿ ಒಂದು ಸಣ್ಣದು ಅಲ್ಲೇ ಒಂದು ಗಂಟು ಹಾಕಿದ್ರಿ ಎರಡಕ್ಕೆ, ಬಿಚ್ಚಿದಕ್ಕೆ ಇದಕ್ಕೆ. ಅದು ಮತ್ತೆ ಬಿಚ್ಕೊಂಡು ಇಷ್ಟು ಕರಿಮಣಿನ ಹೋಗೈತ್ರಿ ಒಂದು ಲೈನ್. ಅದು ಈ ಥರ ಏನೇನೋ ಆಗ್ಬಿಟ್ಟೈತಿ. ಬೇಜಾರು, ತೆಗಿಯೋಕ್ಕೂ ಬರ್ದು ಹಾಕ್ಕೊಳಕ್ಕೂ ಬರ್ದು ನಂಗೆ ಆಗ್ಬಿಟ್ಟೈತೆ ಪರಿಸ್ಥಿತಿ.
ಏನು ತೆಗೆದು ಅದಕ್ಕೆ ಏನು ಕಟ್ಕೊಂತ
ಅದು ಸಡನ್ನಾಗಿ ಆಗೈತ್ರಿ ಅದು. ಸುಮ್ಮ ಸುಮ್ಮನೆ ಏನು ಅದಕ್ಕೇನು ಏನು ಮಕ್ಳು ಜಗ್ಗಿದ್ದಲ್ಲ ಏನಿಲ್ಲ. ಅವಾಗಿಂದ ಸಣ್ಣನಿದ್ದ ತನ್ಮಯಿ, ಅವ್ನು ಹಿಂಗತೆ ಹಾಲು ಕುಡ್ಸುವಾಗ ಅವಾಗೆಲ್ಲ ಹಿಂಗೆ ಜಗ್ಗಾಡ್ತಿದ್ದ. ಆದ್ರೆ ಈಗ ಅದೆಲ್ಲ ಏನೂ ಇಲ್ಲ, ಅದು ವಿಚಿತ್ರ ಕಟ್ಟಾಗೈತಿ ದಾರ. ಸೌದಿಲ್ಲ ಈಗ ಕೊಳ್ತಿಲ್ಲಲ್ಲ ಇದೇನು?
ಇಲ್ಲ, ದಾರ ಹೊಸದೈತಿ.
ಹ್ಞೂ ಹೊಸದೈತ್ರಿ ದಾರ. ಇದು ಕಲರ್ ಅದ್ರ ಹೆಂಗೈತೆ ಹಂಗೈತಿ. ಎಂಟು ಹತ್ತು ತಿಂಗಳಾತೆ ನಾವು ಫೋನ್ ಸಂಬಂಧ, ಹತ್ತು ತಿಂಗಳಂತ ಆಗೈತ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇನ್ನೂ ಆ ಮನ್ಯಾಗ ಇದ್ವಿ ಅವಾಗ ಇದು ಫೋನ್ ಸಂಬಂಧ.
ಅದು ಸಡನ್ನಾಗಿ ಏನು ಸುಮ್ಮ ಟಿವಿ ನೋಡ್ಕೊತ ಕೂತೀನಿ, ಒಂದು ಎಡೆ ಬಿಚ್ಚಿತ್ತು. ಮಮ್ಮಿ ಇದ್ರನ್ನ ಮುತ್ತು ಬಿಡಾಕತ್ತೆ ನೀನು ಅಂತ ಅಂದ ಮನ್ವಿತ್. ಅವ ನೋಡಿಕೊಂಡೆ, ಹೌದಲ್ಲಪ್ಪಾಜಿ ಅಂತೇಳಿ. ಮತ್ತು ಅದು ಹಾಗೆ ಬಿಚ್ಕೊಂತನ ಹೋಗ್ಬಿಟ್ಟೈತ್ರಿ. ತೆಗೆದು ಇಡೋಕೆ ಬರ ಇಲ್ಲ ಅಂತ ತೆಗೆದಿಡ್ತಿದ್ದೆ, ಅದು ಇದ್ದಿದ್ರೆ ಅದನ್ನ ಹಾಕ್ಕೊಂಡು ನೀನು ತೆಗೆದಿಟ್ಬಿಡ್ತಿದ್ದೆ. ಆಗ ಅನಿವಾರ್ಯವಾಗಿ ಇವತ್ತು ಮಧ್ಯಾಹ್ನದಿಂದ ಅದು ಸಣ್ಣಗೆ ಮುತ್ತು ಹೋಗ್ತಾನ ಅದಾವ್ರಿ. ಅದಕ್ಕೆ ಏನು ಮಾಡಬೇಕು?
ತಗೋ, ನಾನು ಮಗ್ಳದಿಲ್ಲ ಯಾಕೆ
ಒಂದೊಂದು ಸ ಒಂದು ಕ್ಷಣ ಏನು ಅನ್ಸ್ಬಿಡ್ತು ಗೊತ್ತು, ಇವರು ಅಂಗಡ್ಯಾಗ ಅದಾರ ಅವಾಗ ರೀ ಅದಾಗಿದ್ದು. ಅಯ್ಯೋ ಒಂಥರ ಏನಪ್ಪ ಇದು ಇದ್ದಕ್ಕಿದ್ದಂಗೆ ಹಿಂಗಾತು. ಅದು ಎಲ್ಲಿ ಕಚ್ಚಿಲ್ರಿ ಅದು.
ಪಿಕ್ಚರ್ನಾಗೆಲ್ಲ ಆಗ್ತಲ್ಲ ಹಂಗೆ ನೆನಪಾತನ
ಹಾಂ ಹಂಗೆ ಹಾಂ ಹಂಗಾಗ್ಬಿಟ್ಟಿತ್ತು ನನಗೆ. ಇದೇನೋ ಇವ್ರ ಅಂಗಡ್ಯಾಗ ರೀ ಸುಮ್ಮ ಸುಮ್ಮನೆ ಏನೋ ಒಂದು ದಕ್ಕಡಿ ಇಲ್ಲನ ಏನೂ ಇಲ್ಲನ, ತನ್ನ ಪಾಡಿಗೆ ತಾನು ಇದಾಗೈತಲ್ಲ, ಒಂದು ಎಳೆ ಬಿಟ್ಟು ಬಿಚ್ಚಿಬಿಟ್ಟೈತಲ್ಲ ಅಂತೇಳಿ ಹಾಗೆ ಮುತ್ತು ಉದುರು ಬಿಟ್ಟವು ಪೂರ್ತಿ ಅದು ಕಟ್ಟಾದ ಗುಟ್ಲೆ. ಆದ್ರೆ ಅದನ್ನ ಗಂಟು ಹಾಕೊಂಡು ಇಟ್ಕೊಂಡಿದ್ದೆ ಇಲ್ಲಿವರೆಗೆ. ಆದ್ರೆ ಅದ್ರದ್ದು ಹೆಂಗೈತೆ ನೋಡ್ರಿ ಈಗ ಹೊರಗೆ ಹೋಗಿದ್ನೆ ಅಲ್ಲ, ಆವಾಗನೂ ಹಿಂಗೆ ಹಾಕ್ಕೊಂಡು ಹೋಗಿದ್ದೆ ನಾನು. ಅದೇ ನಾನು ನಡಿತೈತೆ ಬಿಡು ಅಂತ ಅಂದ್ಕೊಂಡೆ. ಅದು ಇಷ್ಟು ತ ಒಂದು ಲೈನ್ ಫುಲ್ ಹೋಗೈತಿ, ಈ ಕಡೆ ಅಷ್ಟೇ ಎರಡು ಐತೆ, ಈ ಕಡೆ ಒಂದು ಪೂರ್ತಿ ಹೋಗೈತೆ. ಆಯ್ತಾ ಯಾವ ಪುಣ್ಯ ಬರ ಮತ್ತು ಬರೀ ಕೊಳ್ಳಿಲಿ ಇರೋಕ್ಕಂತೂ ಆಗಲ್ಲ, ಏನಾರು ಕಟ್ಕೊಳ್ಳಬೇಕು.
ಗರ್ಭವತಿ ಮತ್ತು ಹಂಗೆ ಇಲ್ಲ ಇಲ್ಲ ಒಂದು ಡಮ್ಮಿ ಥರನ ಸ್ಟೇಷನ್ ಅಂಗಡಿ ಒಳಗೆ ಇಲ್ಲಿ ಸಿಗ್ತಲ್ಲ ಅವು, ಆ ಥರ ಹಾಕೋಬೇಕೇನು ಹೆಂಗೆ ಮಾಡ್ತಿ?
ಡಮ್ಮಿ ಹ್ಞೂ ನೋಡ, ಅರ್ಶಿನ ಕೊಂಬು ಅರ್ಶಿನ ದಾರ ಕೊಂಬು ಕಟ್ಕೊಂಡು ಕಟ್ಕೊಳೋದು.
ಹ್ಞೂ ಹ್ಞೂ.
ಅದೇ ಇದು ಈ ಸದ್ಯಕ್ಕೆ ಬಿಚ್ಚಕ್ಕೆ ಸತಿ ಬರ್ದಂಗೆ ಐತ್ರಿ ಅದು. ಇದು ನೋಡ್ರಿ, ಇದು ನನ್ನ ಕುತ್ತಿಗೆಯಿಂದ ಹೊರಗೆ ಬರಲ್ಲ ಅದು ಈಗ, ಹಂಗೈತೆ. ನೋಡೋಣ್ರಿ ಏನಾಗ್ತದೆ ನಾಳೆ. ನಾಳೆ ಆದ್ರೆ ನಾಳೆ ಫೋನ್ ಬರ್ತಾ ಬರ್ತಾರೆ ಅಂತ ಅಂದ್ಕೊಂಡೀನಿ. ನೋಡೋಣ ಏನೇನಾಗುತ್ತೆ. ಅದು ಈಗ ಸದ್ಯಕ್ಕೆ ಇದನ್ನೇ ಬಿಚ್ಚಕ್ಕೆ ಬರ್ದು ಇಟ್ಕೊಳಕ್ಕೆ ಬರ್ದು ಹಂಗಾಗೈತಿ. ಭಾಳ ಅಂತ ಮನ್ಸಿಗೆ ಜಗ್ಗು ಬೇಜಾರು, ನೋವು, ಸಂಕಟ ಎಲ್ಲ ಆಗಿತ್ತು ನನಗೆ. ಏನು ಏನು ಏನೋ ಏನು ಇದಕ್ಕಿದ್ದಂಗೆ ಹಿಂಗಾತಲ್ಲ, ಏನು ಅಪಶಕುನನ ಏನು ಅಂತೇಳಿ ಗೊತ್ತಾಗಲಿಲ್ಲ. ಅದು ಒಂದು ಸರಿನೂ ಈ ಥರ ಆಗಿಲ್ಲ ರೀ ನಂಗೆ. ಹಿಂಗೆ ಮಕ್ಳು ಜಗ್ಗಿದ್ರೆ ದಾರ ಭಾಳ ಭಾಳ ವರ್ಷ ಆಗಿಂದ ದಾರ ಅದು ನೀರೆಲ್ಲ ಬಿದ್ದು ಬಿದ್ದು ಕೊಳೆತು ಕಟ್ಟಾಗುತ್ತಲ್ಲ, ಹಾಗಾಗಿತ್ತು ಪ್ರತಿ ಸರಿನೂ. ಅದು ಈ ಸರಿ ಮತ್ತು ಎಷ್ಟೋ ಸರಿ ಇಲ್ಲಿ ಇದು ತಂತಿ ಪೊ ಹಾಕಿರ್ತೀವಲ್ಲ, ಇಲ್ಲಿ ಇಲ್ಲಿ ಕಟ್ಟಾಗಿರ್ತೈತಿ. ಈ ಗಂಟು ಬಿಚ್ಚಿ ಇಲ್ಲಿ ಹೋಗಿದ್ದು ಇತ್ತು ಒಂದೆರಡು ಸರಿ ಆ ಥರನೇ ಕಟ್ಟಾಗಿ ಆಗಿತ್ತು ತಾಳಿ. ಆದರೆ ಈ ಸರಿ ಈ ಥರ ಆಗೈತಿ. ಅದಕ್ಕೆ ಭಾಳ ಅಂಜಿಬಿಟ್ಟಿದ್ದೆ ನಾನು, ಭಾಳ ಭಾಳ ಹೆದರ್ಕೊಂಡಿದ್ದೆ. ಹಾಗಾಗಿ ಏನದು ಪಾನಿಪುರಿ ನೆಪ ಮಾಡಿಕೊಂಡು ಕರ್ಕೊಂಡೋಗಿದ್ದೆ ನಾನು ಅಂಗಡಿ ಕಡೆ ಅವ್ರಿಗೆ, ಅವ್ರು ನೋಡಿದ್ರೆ ಆಯ್ತು ಅಂತೇಳಿ. ಹ್ಞೂ ನೋಡೋಣ ಸ್ನೇಹಿತರೆ, ನಾಳೆಗೆ ಏನಾಗುತ್ತೋ, ನಾಳೆಗಾಗುತ್ತೋ ನಾಡೋದಾಗುತ್ತೋ ಗೊತ್ತಿಲ್ಲ ಪೊನ್ಷನ್ ಬರೋದು. ಇಲ್ಲಿಗೆ ಈ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ ಟಾಟಾ ಬಾಬಾ, take care, thanks for watching. ನಮಸ್ಕಾರ.